ನಮಸ್ಕಾರ ರೀ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ಹಬ್ಬದಾಗ ಬರೀ ಎಲ್ಲ ನಾನು ಸಂಪ್ರದಾಯದ ಅಡುಗೆ ಎಲ್ಲ ಹೇಳ್ಕತ್ತಿದ್ದೆ. ಈಗೇನಂದ್ರೆ ಹಬ್ಬದಾಗ ಮಡಿ ಅಡುಗೆ ಇದ್ದಾಗ ಇದೆಲ್ಲ ಮಾಡ್ಲಿಕ್ಕೆ ಆಗಲಿಲ್ಲ, ಹುಡುಗರಿಗೆ ಚೇಂಜ್ ಇರಲಿ ಅಂತ ಇದನ್ನು ಮಾಡ್ಲಿಕತ್ತೀನಿ ರೀ. ಅದನ್ನು ನಿಮಗೆ ಇವತ್ತು ತೋರಿಸ್ಲಿಕತ್ತೀನಿ. ನಿಯಮ ಮಾಡೋರು ಚಾತುರ್ಮಾಸದಾಗ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತಿನ್ನಂಗಿಲ್ಲ ರೀ. ಹಂಗಂತ ಹುಡುಗರಿಗಾರ ಮಾಡ್ಬೇಕಲ್ರಿ. ಅದಕ್ಕೆ ಇವತ್ತು ಉಳ್ಳಾಗಡ್ಡಿ ಹಾಕಿ ಈ ಬಟಾಟಿದು ಪರೋಟ ಮಾಡ್ಲಿಕತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಹಾಕದೇ ಇದ್ರೆ ಇದು ಸಂಪ್ರದಾಯದ ಅಡುಗೆನ ಆಗ್ತಿತ್ತೋ ಏನೋ. ಯಾರು ಉಳ್ಳಾಗಡ್ಡಿ ತಿನ್ನಂಗಿಲ್ಲ ಅವರು ಈ ಉಳ್ಳಾಗಡ್ಡಿ ಬಿಟ್ಟು ಬೇರೆ ಎಲ್ಲ ಸಾಮಾನು ಹಾಕಿ ಇದನ್ನು ಮಾಡಿರಿ. ಇದು ಭಾಳ ಸರಳ ಅದ ರೀ ಮಾಡಲಿಕ್ಕೆ. ಇದೇ ಬಟಾಟಿ ಪಲ್ಯ ಚಪಾತಿ ತಿನ್ನಂದ್ರೆ ಹುಡುಗರು ವಲ್ಲಂತಾವೆ. ಅದಕ್ಕೆ ನಾ ಏನು ಮಾಡ್ತೀನಿ, ಇದೇ ಬಟಾಟಿ ಹಾಕಿ ಒಳಗೆ ಪಲ್ಯ ಹಾಕಿ ಪರೋಟ ಮಾಡಿಕೊಟ್ಬಿಡ್ತೀನಿ. 4 ಮಂದಿಗೆ ಹೊಟ್ಟೆ ತುಂಬ ಪರೋಟ ಮಾಡ್ಬೇಕಾಗಿತ್ತಂತ ತಿಳ್ಕೊರಿ. 4 ಮಂದಿಗೆ ಒಂದು 6 ಅಥವಾ 7 ಈ ಬಟಾಟಿ ಮ್ಯಾಲಿನ ಸಪ್ಪಿ ತೆಗಿಲಾರ್ದೆ ಕುಕ್ಕರ್ನಾಗಿಟ್ಟು ಸಣ್ಣ ಉರಿ ಒಳಗಾದ್ರೆ 3 ಸೀಟಿ ಸಾಕ್ರಿ. ಮತ್ತು ಜೋರು ಇಟ್ಟು ಮಾಡ್ತೀನಂದ್ರೆ 5-6 ಸೀಟಿ ಆಗಬೇಕು. ಆ ಮ್ಯಾಲಿನ ಸಪ್ಪಿ ತೆಗ್ದಿರಂಗಿಲ್ಲ ರೀ. 5-6 ಸೀಟಿ ಆದರೂ ಸಹಿತ ಅದು ನೀರೆಲ್ಲ ಒಳಗೆ ಹೋಗಿ ಮೆತ್ತಗಾಗಂಗಿಲ್ಲ, ಎಷ್ಟು ಚಲೋ ಹಿಟ್ಟಿಟ್ಟಂಗೆ ಉಳ್ದಿರ್ತಾವೆ. ಹಂಗಾದ್ಮೇಲೆ ಅದನ್ನು ಸ್ವಲ್ಪ ಹೊತ್ತು ಒಂದು 15-20 ನಿಮಿಷ ಇಡಬೇಕಾಗ್ತದೆ. ಅದಕ್ಕೆ ಲಘುನ ಕುಕ್ಕರ್ ಇಟ್ಕೊಂಡು ಬಟಾಟಿ ಬೇಯಿಸ್ಕೋಬೇಕು. ಅದು ಆರೋ ತನಕ ತಾಳಬೇಕು. 5-10 ನಿಮಿಷ ಬಿಟ್ಟು ಕುಕ್ಕರ್ನೊಳಗಿಂದು ಆಲೂಗಡ್ಡೆ ತೆಗೆದು ಅದನ್ನ ಒಂದು ಪ್ಲೇಟಿಗೆ ಹಾಕಿ ಆರ್ಲಿಕ್ಕೆ ಇಡ್ರಿ. ಆಮೇಲೆ ಈ ಕಡೆ ಉಳ್ಳಾಗಡ್ಡೆ ಹೆಚ್ಕೊಂಡು ಒಗ್ಗರಣೆ ಹಾಕಿ ಉಳ್ಳಾಗಡ್ಡೆ ಚೆಂದಾಗೆ ಎಣ್ಣೆ ಒಳಗೆ ಬೇಯಿಸ್ಕೋಬೇಕು. ಆಮೇಲೆ ಬಟಾಟಿ ಎಲ್ಲ ಪುಡಿ ಮಾಡಿ ಅದಕ್ಕೆ ಸೇರಿಸಿ, ಆಮೇಲೆ ಮೇಲೆ ಉಪ್ಪು, ಸಕ್ಕರೆ, ಆಮ್ಚೂರು ಪೌಡರು, ಕೊತ್ತಂಬರಿ ಇದೆಲ್ಲ ಹಾಕಿ ಚೆಂದಾಗೆ ಕೈ ಆಡಿಸ್ರಿ. ಯಾರಿಗೆ ಖಾರ ಬೇಕು ಜಾಸ್ತಿ ಖಾರದ ಪುಡಿನೂ ಹಾಕ್ಬೋದು, ಬಣ್ಣ ಒಂದು ಸ್ವಲ್ಪ ಕೆಂಪು ಬರ್ತದೆ. ಇಲ್ಲಾಂದ್ರೆ ಒಂದೆರಡು ಮೆಣಸಿನ್ಕಾಯಿ ಹಾಕೋರಿ, ಬಣ್ಣ ಹಳದಿಯಾಗಿರ್ತದೆ. ಕೈಲೇ ಸಣ್ಣ ಆಗದೆ ಇದ್ರೆ ಇದೆಲ್ಲ ಚೆಂದಾಗೆ ಬೇಯಿಸ್ಕೋತ ಆ ಚಪಾತಿ ಒತ್ತೋದು ಇರ್ತದಲ್ಲ ಅದರಿಂದ, ಅಥವಾ ಸ್ಮ್ಯಾಶ್ ಮಾಡ್ಲಿಕ್ಕೆ ಬರ್ತದೆ ಅಂಥೇಳು ಬಟಾಟಿ ಮಾಡುವಂಥದ್ದೇ ಬರ್ತದೆ, ಅದನ್ನು ಪುಡಿ ಮಾಡಲಿಕ್ಕೆ ಅಂತ ಅದ್ರಾಗ ಅದು ಒತ್ತಿ ಒತ್ತಿ ಚೆಂದಾಗಿ ನಾವು ಹೂರಣ ಹೆಂಗೆ ಮಾಡ್ಕೋತೀವಿ ಹಂಗೆ ಮೆತ್ತಗೆ ಹೋಳಿರ್ಲಾರ್ದಂಗೆ ಅದನ್ನು ಮಾಡ್ಕೋಬೇಕು. ಆಮೇಲೆ ಯಾವುದು ಬುಟ್ಟಿ ಒಳಗೋ ಭಾಂಡಿ ಒಳಗೋ ನೀವು ಕೈ ಆಡಿಸ್ತಿರ್ತೀರಲ್ಲ, ಅದು ಎಲ್ಲ ಬಿಟ್ಟು ಒಂದು ಮುದ್ದೆಯಾಗಿ ಬರ್ತದೆ. ಮತ್ತು ಕೈಯಿಂದ ಹಿಡಿದು ನೋಡಿದಾಗ ಅದ್ರಾಗ ಕೈಗೆ ಅಂಟಂಗಿಲ್ಲ, ಆಗ ಎಲ್ಲ ಇದು ನೀರಿನ ಅಂಶ ಹೋಗಿ ಸರಿಯಾಗಿ ಆಗಿರ್ತದೆ. ಇದನ್ನು ಒಂದು ಪ್ಲೇಟಿಗೆ ಹಾಕಿ ಆರ್ಲಿಕ್ಕೆ ಬಿಡ್ರಿ.
ಈಗ 6-7 ಬಟಾಟಿ ಪಲ್ಯಕ್ಕೆ 2 ಕೊಳವಿ ಅಷ್ಟಾದರೂ ನಮ್ಗೆ ಗೋಧಿ ಹಿಟ್ಟು ಬೇಕು ಈ ಪರೋಟ ಮಾಡಲಿಕ್ಕೆ. ಅದಕ್ಕೆ ಅಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಒಂದೇ ಒಂಚೂರು ಚಿಟಿಕೆ ಉಪ್ಪು ಹಾಕ್ಕೊಂಡು ನೀರು ಹಾಕಿ, ತಣ್ಣಗೆ ನೀರೇ ಹಾಕ್ರಿ, ಕಲಸ್ರಿ ಇದನ್ನು. ಚಪಾತಿ ಹಿಟ್ಟಿನಷ್ಟು ಗಟ್ಟಿ ಬೇಡ, ಹೋಳ್ಗೆ ಹಿಟ್ಟಿನಷ್ಟು ನೀರಾಗಿ ಬೇಡ. ಇದನ್ನು ಮುಚ್ಚಿ ಇಡ್ರಿ, ಕಲಸಿ ಸ್ವಲ್ಪ ಒಂದು 10 ನಿಮಿಷ ಬಿಟ್ಟು ನೋಡಿರಿ, ಚೆಂದಾಗಿ ನೆಂದಿರ್ತದ. ಮತ್ತು ನೋಡಿರಿ ಇಷ್ಟು ಮೆತ್ತಗಿದ್ರೆ ಸಾಕು. ಈಗ ನಾವು ಎಷ್ಟು ಹಿಟ್ಟು ತೊಗೊಂಡಿರ್ತೀವೋ ಅದರದ್ದು ಡಬಲ್ಲು ಈ ಬಟಾಟಿ ಪಲ್ಯ ತೊಗೊಂಡು ಅದರೊಳಗೆ ಹಿಂಗಿಟ್ಟು ನಿಧಾನ ಹಿಂಗೆ ಒಳ ಒಳ ನಾವು ಹೆಂಗೆ ಹೋಳ್ಗೆಗೆ ಹೂರಣ ತುಂಬ್ತೀವಲ್ರಿ, ಹಂಗೆ ಇದನ್ನು ತುಂಬೇಕ್ರಿ. ಆಮೇಲೆ ಎರಡು ಕಡೆಯೂ ಹಿಟ್ಟಿನ್ಯಾಗ ಸ್ವಲ್ಪ ಆ ಕಡೆ ಈ ಕಡೆ ಎದ್ದಿ ಇದನ್ನು ಲಟ್ಟಿಸ್ಬೇಕು. ಅಗದಿ ಸಾವಕಾಶ ಲಟ್ಟಿಸ್ಬೇಕು. ಇದನ್ನು ಚಪಾತಿ ಅಷ್ಟು ಭಾರ ಹಾಕಿ ಲಟ್ಸಿದ್ರೆ ಇದು ಚಲೋ ಆಗೋದಿಲ್ಲ. ನೋಡಿರಿ ಎಷ್ಟು ಸಾವಕಾಶ ಲಟ್ಟಿಸ್ಲಿಕತ್ತೀನಿ. ಹಿಂಗೆ ಲಟ್ಸಿ ಎಣ್ಣೆ ಹಚ್ಚಿ ಹಂಚ ಮೇಲೆ ಹಾಕ್ರಿ. ಭಾಳ ಸರಳದ ಇದು. ಎಲ್ಲನೂ ಭಾಳ ಸರಳದ ಭಾಳ ಸರಳದ ಅಂತ ಹೇಳ್ತಾರೆ ಅಂತ ಹಂಗೆ ಅನ್ಕೋಬೇಡ್ರಿ. ಹಂಗೂ ಇರ್ಬೋದು, ನಾನು ಮಾಡಿ ಮಾಡಿ ರೂಢ ಆಗಿರ್ತದೆ. ಅದಕ್ಕೆ ಹೊಸದಾಗಿ ಕಲಿಯೋರ್ಗೆ ಏನಾಗ್ತದೆ, ಸ್ವಲ್ಪ ತ್ರಾಸ ಆಗ್ತದೆ. ಇದು ಮಾಡ್ಲಿಕ್ಕೆ ಬಂದರೆ ಹೋಳ್ಗೆ ಮಾತ್ರ ಲಘು ಲಘು ಬರ್ತಾವೆ ನೋಡ್ರಿ. ಹುಡುಗರಿಗೆ ಸಾಲಿಗೆ ಡಬ್ಬಿ ಒಯ್ಲಿಕ್ಕೆ ಚಲೋ ಭಾಳ ಆಗ್ತದೆ ನೋಡ್ರಿ ಇದು. ಅವ್ರಿಗೆ ಚಪಾತಿ ಮುರ್ಕೊಂಡು ಇದನ್ನು ಹಚ್ಕೊಂಡು ತಿನ್ಲಿಕ್ಕೆ ಟೈಮ್ ಆಗ್ತದೆ ಟೈಮ್ ಆಗ್ತದೆ ಅಂತಿರ್ತಾರೆ. ಇದನ್ನು ಹಾಕಿ ಕೊಟ್ಬಿಟ್ರೆ ಸುಮ್ಮನೆ ಸುರುಳಿ ಸುತ್ಕೊಂಡು ತಿಂದುಬಿಟ್ರೆ ಹುಡುಗರಿಗೆ ಲಘುನೂ ಆಗ್ಬಿಡ್ತದೆ. ಈ ಬಟಾಟಿ ಪಲ್ಯದಾಗ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಇರ್ತದೆ. ಬರೀ ಈ ಪರೋಟಕ್ಕೆ ಒಂಚೂರು ತುಪ್ಪ ಹಾಕೊಂಡು ತಿನ್ಲಿಕ್ಕೂ ರುಚಿ ಇರ್ತದೆ. ಇದಕ್ಕೆ ನೋಡ್ರಿ ಶೇಂಗಾದ ಹಿಂಡಿ ಭಾಳ ರುಚಿ ಇರ್ತದೆ. ಈ ಇಡ್ಲಿ ದೋಸೆ ಚಟ್ನಿಕ್ಕಿಂತಲೂ ರೀ ಶೇಂಗಾದ ಹಿಂಡಿ, ಇದನ್ನು ಪರೋಟ ಮಾಡಿ ಶೇಂಗಾದ ಹಿಂಡಿ ತುಪ್ಪ ಹಾಕೊಂಡು ತಿಂದು ನೋಡ್ರಿ ಅದ್ರ ರುಚಿ ಎಷ್ಟು. ನೀವು ಇದನ್ನು ಮಕ್ಕಳಿಗೆ ಮಾಡ್ತೀರಂತ ತಿಳ್ಕೊಂಡಿನಿ. ಸಣ್ಣ ಹುಡುಗರಂತೂ ನೋಡ್ರಿ ಭಾಳ ಖುಷಿಯಾಗಿ ತಿಂತಾರ್ರಿ ಇದನ್ನು. ಮೆತ್ತಗೆ ಹೋಳ್ಗೆ ಅಂತ ಪರೋಟ ನೀವು ಎಲ್ಲರೂ ಭಾಳ ಇಷ್ಟಪಡ್ತೀರಂತ ತಿಳ್ಕೊಂಡಿನಿ. ಮಾಡಿ ತಿಂದು ನೋಡಿ, ರುಚಿ ನೋಡಿ ನನಗೆ ಕಮೆಂಟ್ ಹಾಕಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು.